ನಮಸ್ಕಾರ. ನಿಮ್ಮ ಹಣಕಾಸಿನ ಮೇಲೆ ಹಿಡಿತ ಸಾಧಿಸಿ ಭದ್ರವಾದ ಆರ್ಥಿಕ ಅಡಿಪಾಯ ಹಾಕಿಕೊಳ್ಳಲು ಬಯಸುತ್ತೀರಾ? ನಿಮ್ಮ ಹಣಕಾಸಿನ ಆರೋಗ್ಯವನ್ನು ಹೆಚ್ಚಿಸಲು ಸೂಪರ್ ಸಲಹೆಗಳು ಇಲ್ಲಿವೆ. ಮೊದಲನೆಯದಾಗಿ, ಬಜೆಟ್ ರಚಿಸಿ. ಪ್ರತಿ ತಿಂಗಳು ನಿಮ್ಮ ಖರ್ಚು ಮತ್ತು ಆದಾಯವನ್ನು ಟ್ರ್ಯಾಕ್ ಮಾಡಿ. ನಿಮ್ಮ ಖರ್ಚುಗಳನ್ನು ವರ್ಗೀಕರಿಸಲು ಮತ್ತು ನಿಮ್ಮ ಮಿತಿಗಳಿಗೆ ಹೊಂದಿಕೊಳ್ಳಲು ಪರಿಹಾರಗಳನ್ನು ಬಳಸಿ. ಹಣಕಾಸಿನ ಗುರಿಗಳನ್ನು ಹೊಂದಿಸಿ. ಸಣ್ಣ ಸಾಲವನ್ನು ತೀರಿಸುವುದು ಅಥವಾ ಪ್ರವಾಸಕ್ಕಾಗಿ ಉಳಿತಾಯ, ನಿವೃತ್ತಿ ಉಳಿತಾಯ ಅಥವಾ ಮನೆ ಖರೀದಿಸುವಂತ ದೀರ್ಘಾವಧಿಯ ಗುರಿಗಳು. ಅವುಗಳನ್ನು ಸಾಧಿಸಲು ಹಂತ ಹಂತವಾಗಿ ಯೋಜಿಸಿ. ತುರ್ತು ನಿಧಿಯನ್ನು ನಿರ್ಮಿಸಿ. ಸೇಫ್ಟಿ ಖರ್ಚುಗಳನ್ನು ಉಳಿಸಿ. ಸುಲಭ ಪ್ರವೇಶಕ್ಕಾಗಿ ಉಳಿತಾಯ ಖಾತೆಯಲ್ಲಿ ಇರಿಸಿ. ಮೊದಲು ಉಳಿತಾಯವನ್ನು ಪ್ರಾರಂಭಿಸಿ. ಸ್ವಯಂಚಾಲಿತ ವರ್ಗಾವಣೆಗಳನ್ನು ಹೊಂದಿಸಿ. ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಿ. ಚಂದಾದಾರಿಕೆಗಳನ್ನು ಕಡಿತಗೊಳಿಸಿ. ಹೆಚ್ಚಿನ ಬಡ್ಡಿದರದ ಸಾಲವನ್ನು ತಪ್ಪಿಸಿ. ಕ್ರೆಡಿಟ್ ಕಾರ್ಡ್ಗಳಂಥ ಸಾಲಗಳನ್ನು ಮೊದಲು ತೀರಿಸಿ. ಬೇಗ ಹೂಡಿಕೆ ಮಾಡಲು ಪ್ರಾರಂಭಿಸಿ. ಫೋರ್ ಒನ್ ಕೆಗೆ ಕೊಡುಗೆ ನೀಡಿ ಅಥವಾ I R A ತೆರೆಯಿರಿ. ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ನಿಯಮಿತವಾಗಿ ಟ್ರ್ಯಾಕ್ ಮಾಡಿ. ಇದು ಸಾಲ ಪಡೆಯುವ, ಮನೆ ಬಾಡಿಗೆಗೆ ಪಡೆಯುವ ಅಥವಾ ಉದ್ಯೋಗ ಪಡೆಯುವ ನಿಮ್ಮ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಅಂತಿಮವಾಗಿ ಕಲಿಯುತ್ತೀರಿ. ಹಣಕಾಸಿನ ಬಗ್ಗೆ ನಿಮ್ಮನ್ನು ಶಿಕ್ಷಣ ಮಾಡಿ. ನೆನಪಿಡಿ, ಸ್ಪರ್ಧೆ ಮುಖ್ಯ. ದೀರ್ಘಾವಧಿಯ ಹಣಕಾಸಿನ ಭದ್ರತೆಯನ್ನು ನಿರ್ಮಿಸಲು ಆ ಸಲಹೆಗಳನ್ನು ಅನುಸರಿಸಿ. ಮುಂದಿನ ಬಾರಿ ಭೇಟಿ ಮಾಡೋಣ.